ಎಲ್ರಿಗೂ ಶುಭೋದಯ. ಇವತ್ತು ನಾವು ಎಲ್ಲಿ ಬಂದಿದ್ದೀವಿ ಅಂದರೆ ಸುರಗಿರಿ ಬೆಟ್ಟದಲ್ಲಿರುವಂಥದ್ದು ಒಂದು ಭುವನೇಶ್ವರಿ ಟೆಂಪಲ್ಗೆ ಬಂದಿದ್ವಿ. ಇದು ಬಿಜಾಪುರದಿಂದ ಎಂಬತ್ತೆಂಟು ಕಿಲೋಮೀಟ್ರ್ ದೂರ ಆಗುತ್ತೆ. ಇದು ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕು ಕುಂದರ್ಗಿ ಗ್ರಾಮ ಅಂತಿದೆ. ಕುಂದರ್ಗಿ ಗ್ರಾಮದಿಂದ ಸ್ವಲ್ಪ ಒಳಗೆ ಬಂದರೆ ಈ ಒಂದು ದೇವಸ್ಥಾನಕ್ಕೆ ನೀವು ಬರ್ಬೋದು. ಇಲ್ಲಿ ನೋಡಿ, ಇದು ಬೆಳಗ್ಗೆ ನಾಲ್ಕೂವರೆ ಗಂಟೆ ಆಗಿದೆ. ಆದ್ರೂ ಕೂಡ ಸಾಕಷ್ಟು ಭಕ್ತಾದಿಗಳು, ಭಾಳ ಒಂದು ಜನ್ ದೊಡ್ಡ ಸಂಖ್ಯೆಯಲ್ಲಿ ಭಕ್ತಾದಿಗಳು ಇಲ್ಲಿ ಬಂದಿದ್ದಾರೆ ತಾಯಿ ದರ್ಶನ ಪಡೆಯಲು. ಇಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲರೂ ಕ್ಯೂ ಹಚ್ಚಿ ಒಂದು ಅಂಬ್ಲಿಯನ್ನು ತಗೊಳ್ಳೋಕ್ಕೆ ಹೋಗ್ತಾ ಇದ್ದಾರೆ. ಈ ಅಂಬ್ಲಿ ಶಕ್ತಿ ಎಂಥದಪ್ಪ ಅಂದರೆ, ಯಾರಿಗಾದ್ರೂ ಕಾಲು ನೋವು, ಕೈ ನೋವು, ಏನಾದರೂ ದವಾಖಾನಿದಲ್ಲಿ ಆರಾಮ ಆಗಲಿಲ್ಲ ಅಂದರೆ ಇಲ್ಲಿ ಬರೀ ಎರಡು ಸರ್ತಿ ನೀವು ಅಂಬ್ಲಿಯನ್ನು ಹಾಕಿಸ್ಕೋಬೇಕು. ಅದು ನಿಮ್ಗೆ ಅಂಬ್ಲಿ ಸಿಗ್ಬೇಕಂದ್ರೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಹೋಗಬೇಕು. ಅಲ್ಲಿ ನೋಡ್ಬೋದು ಫ್ರೆಂಡ್ಸ್, ನೀವು ಅಂಬ್ಲಿಯನ್ನು ಕೊಡ್ತಾ ಇದ್ದಾರೆ ಎಲ್ರಿಗೂ. ಇಲ್ಲಿ ಕ್ಯೂನಲ್ಲಿ ಹಚ್ಕೊಂಡು ಹೋಗಬೇಕು, ಅಂಬ್ಲಿಯನ್ನು ಸಿಗುತ್ತೆ ನಿಮಗೂ ಕೂಡ, ಎಲ್ರಿಗೂ ಸಿಗುತ್ತೆ. ಆದರೆ ಇಲ್ಲಿ ಬೆಳಗಿನ ಜಾವದಲ್ಲಿ ಏನು ಅಂಬ್ಲಿ ಕೊಡ್ತಾರಲ್ಲ, ಅದು ಅದು ಭಾಳಷ್ಟು ಪವರ್ಫುಲ್ ಆಗಿರುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ಚಿಕ್ಕ ಒಂದು ದೇವಸ್ಥಾನ ಇದೆ. ಇಲ್ಲಿ ಕೂಡ ಭಕ್ತಾದಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ದರ್ಶನ ಪಡಿತಾ ಇದ್ದಾರೆ. ಆಮೇಲೆ ಇದು ನೋಡಿ ಮೇನ್ ದೇವಸ್ಥಾನ, ಇಲ್ಲಿ ಒಳಗಡೆ ಹೋಗಬೇಕು ನಾವು. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಒಂದು ದೇವಸ್ಥಾನಕ್ಕೆ ಹೋಗುವ ಹಾದಿ. ಒಳಗಡೆ ತಾಯಿಯ ದರ್ಶನಕ್ಕೆ ಸಾಕಷ್ಟು ಭಕ್ತಾದಿಗಳು ಪಾಳಿ ಹಚ್ಚಿದ್ದಾರೆ, ಕ್ಯೂನಲ್ಲಿ ಹೋಗ್ತಾ ಇದ್ದಾರೆ. ನಾವು ಕೂಡ ಹೋಗೋಣ ಬನ್ನಿ ಫ್ರೆಂಡ್ಸ್. ಅದೇ ರೀತಿ ನಿಮಗೆ ಒಳಗೆ ತಾಯಿಯ ದರ್ಶನ ಮಾಡಿಸ್ತೀನಿ. ನೋಡಿ ಫ್ರೆಂಡ್ಸ್, ಬೆಳಗಿನ ಜಾವ ಬ್ರಹ್ಮ ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ತಾಯಿಯ ದರ್ಶನ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಅದೆಲ್ಲ ಮಾಡಿದ್ದಾರೆ. ರಾತ್ರಿ ಎರಡಕ್ಕೆ ಎದ್ದೀವ್ರಿ, ಮುಖ ಎಲ್ಲ ನೋಡ್ಬೋದು ಹೆಂಗೈತಿ, ಪೂರಾ ನಿದ್ದೆಗೆಟ್ಟು ಎಲ್ಲ ಹೈರಾಣ ಆಗ್ಬಿಟ್ಟೈತಿ ರೀ ಇಲ್ಲಿ. ಆದ್ರೂ ಒಂಥರ ಖುಷಿ, ಅಮ್ಮನವರ ದರ್ಶನ ಆಗೈತಿ ನಮ್ಗೆ. ಒಳಗೆ ಅಂಬ್ಲಿನೂ ಕುಡಿದ್ವಿ. ನಮಸ್ಕಾರ ರೀ ಎಲ್ಲ ನನ್ನ ವೈ ಟಿ ಫ್ಯಾಮ್ಲಿಗೆ, ಇನ್ನೊಂದು ಹೊಸ ಬ್ಲಾಗಿಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಎಲ್ಲಿ ಬಂದೀವಿ ಅಂದ್ರೆ ಸುಕ್ಷೇತ್ರ ಸುರಗಿರಿ ಬೆಟ್ಟಕ್ಕೆ. ಇಲ್ಲಿ ನೋಡ್ಬೋದು ನೀವು ದರ್ಶನಕ್ಕೆ ಎಷ್ಟು ಪಾಳೆ ಐತಿ. ಇಲ್ಲಿ ನೋಡಿತ್ರ ಸುರಗಿರಿ ಬೆಟ್ಟದ ತಾಯಿ ಭುವನೇಶ್ವರಿ ದೇವಸ್ಥಾನ ನೋಡ್ರಿ. ಎಲ್ರಿಗೂ ಶುಭೋದಯ. ಇದು ನೋಡ್ರಿ, ಏಳು ಬೆಟ್ಟಗಳದಾವು, ಅಲ್ಲೊಂದು ಅಲ್ಲೊಂದು ಅಲ್ಲೊಂದು. ಇದ್ರಾಗ ಸುರಗಿರಿ ಬೆಟ್ಟನೂ ಒಂದು ಇಲ್ಲಿ ನೋಡ್ಬೋದು. ಆ ಬೆಟ್ಟದಾಗ ತಾಯಿ ಭುವನೇಶ್ವರಿ ನೆಲೆಸಿದ್ದಾಳೆ ಇಲ್ಲಿ ನೋಡಿ. ಇಲ್ಲಿ ಸುರಗಿರಿ ಬೆಟ್ಟ ಅಂತ ಯಾಕೆ ಕರೀತಾರಂದ್ರೆ, ಸುರರು ಇಲ್ಲಿ ತಪಸ್ ಮಾಡಿದ ಪುಣ್ಯಕ್ಷೇತ್ರ ಇರೋದ್ರಿಂದ ಸುರಗಿರಿ ಬೆಟ್ಟ ಅಂತ ಕರೀತಾರೆ.
ಇಲ್ಲಿ ತಾಯಿಗೆ ಶರಣಾಗಿ ಬಂದವರು ಎಲ್ಲ ರೋಗಗಳಿಂದ ಗುಣಮುಖರಾಗ್ತಿದ್ದಾರೆ. ಭಾಳಷ್ಟು ಜನರಿಗೆ ನೋಡಿ ನಾನು ಇಲ್ಲಿ ವೀಲ್ ಚೇರ್ನಲ್ಲಿ ಬಂದವರು ನಡ್ಕೋತ ಹೋಗ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ಇಲ್ಲಿ ಒಂದು ಸಾರಿ ಬಂದ್ರೆ ಐದು ಸಾರಿ ಕಂಪಲ್ಸರಿ ಬರ್ಬೇಕಂತ ಹೇಳ್ತಾರೆ. ಆದ್ರೆ ಪೂಜಾರಿ ಒಳಗಿದ್ದವರು ಅವ್ರೇನಂತಾರಂದ್ರೆ ಹಾಗೇನಿಲ್ಲ, ಭಕ್ತಿಯಿಂದ ಬಂದ್ರೆ ಒಂದು ಸಾರಿ ಬಂದ್ರೂ ನಿಮ್ಗೆ ಆರಾಮ ಆಗ್ತೈತಿ, ಹಾಗೇನು ಬರ್ಬೇಕಂತ ಏನಿಲ್ಲ, ಐದು ಸಾರಿ ನಿಮ್ಮ ನಿಮಗೆ ಅನುಕೂಲ ತಕ್ಕಂಗೆ ನೀವು ಬರ್ಬೋದು ಅಂತ ಹೇಳ್ತಾರೆ. ಇಲ್ಲಿ ಒಳಗೆ ಒಂದು ಆಂಜನೇಯನ ಗುಡಿ ಐತಿ. ಆಂಜನೇಯನ ಗುಡಿ ಒಳಗೆ ಅಲ್ಲಿ ಮದುವೆ ಆಗಲಿಲ್ಲ ಅಂದ್ರೆ ಕಂಕಣ ಅಂತ ಕೊಡ್ತಾರೆ. ಅಲ್ಲಿ ಹನ್ನೊಂದು ರೂಪಾಯಿ ಚಾರ್ಜ್ ಐತಿ ಒಳಗೆ. ಅಲ್ಲಿ ಕೊ ಕಂಕಣ ಅಂತ ಕೊಡ್ತಾರೆ. ಕಂಕಣನ ತಗೊಂಡು ಯಾರು ಕೂಡ ಮಾತಾಡಲಾರ್ದೆ ಅಲ್ಲಿ ಒಳಗೊಂದು ಗುಡಿ ಕೆಳಗೆ ಒಂದು ಗಿಡ ಐತಿ, ಆ ಗಿಡಕ್ಕೆ ಕಟ್ಬೇಕ್ರಿ. ಅಲ್ಲಿ ಕಟ್ಟೋದ್ರಿಂದ ಏನಪ್ಪ ಅಂದ್ರೆ ಒಂದು ಮದುವೆ ಆಗ್ಲಾರ್ದವ್ರಿಗೆ ಮದುವೆ ಆಗ್ತೈತೆ ಅಂಥೇಳಿ ಹೇಳ್ತಾರೆ. ಇಲ್ಲಿ ನಿಮ್ಗೇನ್ರ ಅಭಿಷೇಕ ಅದು ಮಾಡ್ಸೋದಿತ್ತಂದ್ರೆ ಬಾಜು ಇಲ್ಲಿ ಕೌಂಟ್ರ್ ಐತಿ, ಅಭಿಷೇಕ ಆಮೇಲೆ ಏನ್ರ ದೇಣಿಗೆ ಗಿಣಿಗೆ ಕೊಡೋದಿತ್ತಂದ್ರೆ ಇಲ್ಲಿ ಕೊಡ್ಬೋದು ನೀವು. ಹಾಂ ಫ್ರೆಂಡ್ಸ್, ಆಗಾಗಲೇ ನಿಮ್ಗೆ ಹೇಳ್ದಲ್ಲ ಹನುಮಂತ ದೇವ್ರ ಗುಡಿ ಐತಿ, ಅಲ್ಲಿ ಕಂಕಣ ಕಟ್ತಾರಂತೇಳಿ. ಇಲ್ಲೇ ನೋಡ್ರಿ, ಅದು ಇಲ್ಲಿ ಕಂಕಣ ಆಲ್ರೆಡಿ ಕಟ್ಲಾಕ್ತಾರ. ಭಾಳಷ್ಟು ಮಂದಿ ಮದುವೆ ಆಗ್ಲಾರ್ದವರು, ಹಿಂಗೆ ಅಥವಾ ಮಕ್ಳು ಆಗ್ಲಾರ್ದವರು ಇಲ್ಲಿ ಕಂಕಣ ಕಟ್ಲಾಕ್ತಾರ. ಕಂಕಣ ಕಟ್ಟಿ ಭಕ್ತಿಯಿಂದ ಬೇಡ್ಕೊಂಡು ಪ್ರದರ್ಶನ ಹಾಕಬೇಕು. ಪ್ರದರ್ಶನ ಹಾಕ್ತಾರೆ, ಐದು ಪ್ರದರ್ಶನ ಹಾಕ್ಬೇಕಂತ ಹೇಳ್ತಾರೆ. ಆಮೇಲೆ ಈ ಪ್ಲೇಸಿಗೆ ಲೋಕಲ್ ಅಷ್ಟೇ ಜನ ಬರೋದಿಲ್ಲ, ಭಾಳಷ್ಟು ಕಡೆಯಿಂದ ಜನ ಬರ್ತಾರೆ. ಇದು ಮಹಾರಾಷ್ಟ್ರ ಆಯಿತು, ಎಲ್ಲ ಕಡೆಯಿಂದ ಇಲ್ಲಿ ಜನ ಬರ್ತಾರೆ ದರ್ಶನಕ್ಕಾಗಿ. ಆದರೆ ಇಲ್ಲಿ ದರ್ಶನ ನಿಮಗೆ ಜಲ್ದಿ ಸಿಗ್ಬೇಕಂದ್ರೆ ರಾತ್ರಿ ಎರಡಕ್ಕೆ ಪಾಳಿ ಹಚ್ಬೇಕು, ನಿಮಗೆ ಮೂರುವರೆ ನಾಲ್ಕರ ತನಕ ಪಾಳಿ ಸಿಗ್ತೈತಿ.
ತಾಯಿ ಭುವನೇಶ್ವರಿ ದೇವಸ್ಥಾನದಲ್ಲಿ ತೀರ್ಥ ಮತ್ತು ಪಂಚಾಮೃತ ಏನು ಕೊಡಲ್ಲ, ಇಲ್ಲೇನಿದ್ರೂ ಅಂಬ್ಲಿನೇ ಕೊಡ್ತಾರೆ, ನೋಡ್ಬೋದು.
ಇದಕ್ಕಿಂತ ಮೊದಲು ಒಂದು ಸರ್ತಿ ದರ್ಶನ ಮಾಡೀನಿ ಎರಡೂವರೆ ಮೂರಕ್ಕೆ. ಅವಾಗ ಪಾಳೆ ಕಡಿಮೆ ಇತ್ತು, ಅದಕ್ಕೆ ನಮ್ಗೆ ಜಲ್ದಿನೇ ಪಾಳೆ ಸಿಕ್ತು, ದರ್ಶನ ಆಯಿತು. ಈಗಂತೂ ಭಾಳ ರಶ್ ಐತೆ ನೋಡ್ರಿ. ಅದಕ್ಕೆ ಇವರು ನಮ್ಮ ಮಮ್ಮಿ ಒಳಗೆ ಹೋಗಿದ್ರು, ಪ್ರಸಾದ ತಂದು ಕೊಟ್ಟರು ನನಗೆ. ಎರಡು ಸಾರಿ ಕುಡ್ದೆ ಆ್ಯಕ್ಚುಲಿ ನಾ. ಮುಂಜಾನೆ ನಾ ಪಾಳಿ ಹಚ್ಚಿ ಒಳಗೆ ದರ್ಶನ ಅದು ಮಾಡೀನಿ, ಮಾಡ್ಕೇಸಿಂದ ಮತ್ತೆ ಬಂದೀನಿ. ಮತ್ತೆ ಬರೋಣ ಇನ್ನೊಂದು ಸಾರಿ ಪಾಳಿ ಹಚ್ಚಿದ್ರು ಮನ್ಯಾಗ. ಅವ್ರು ಸ್ವಲ್ಪ ಲೇಟಾಗಿ ಬಂದಿರೋದ್ರಿಂದ ಅವರು ಪಾಳೆ ಹಚ್ಚಿದ್ರು. ನಾ ಏನು ಮಾಡಿದೆ, ಮತ್ತೆ ಎಲ್ಲಿ ಪಾಳೆ ಹಚ್ಚೋದು ಅಂಥೇಳಿ ಹೋಗಲಿಲ್ಲ. ಅವರೇ ಕೊಟ್ಟರು ಅಂಬ್ಲಿ ಸ್ವಲ್ಪ. ಒಳಗೆ ಹೋಗಿ ಅಂಬ್ಲಿ ತೊಗೊಂಡಿದ್ರು, ಅದೇ ಸ್ವಲ್ಪ ಅಂಬ್ಲಿ ಅಂಬ್ಲಿ ನನಗೊಂದು ಸ್ವಲ್ಪ ಕೊಟ್ಟರು, ಅದೇ ಪ್ರಸಾದ ನಾ ತೊಗೊಂಡೆ. ಏನಾದರೂ ಹರಕೆ ಅದು ಬೇಡ್ಕೊಂಡಿದ್ರೆ ಅದು ಎಲ್ಲ ನಾವು ಅನ್ಕೊಂಡಂಗೆ ಆದ್ರೆ ಇಲ್ಲಿ ಉಡಿ ತುಂಬಲಾಕ್ತಾರೆ. ಈ ರೀತಿ ಒಂದು ಐದು ಜನಕ್ಕೆ ಹತ್ತು ಜನಕ್ಕೆ ಉಡಿ ತುಂಬೋದು.
ಇಲ್ಲಿ ಲೇಡೀಸ್ ಏನಾರ ಬೇಡ್ಕೊಂಡಿದ್ರೆ ಉಡಿ ತುಂಬ್ತಾರೆ, ಇಲ್ಲಿ ತುಂಬ್ಲಾಕ್ತಾರೆ ನೋಡಿ, ಈ ರೀತಿ ತುಂಬಬೇಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಇದೇ ರೀತಿ ಐತಿಹಾಸಿಕ ಆಮೇಲೆ ಧಾರ್ಮಿಕ ಸ್ಥಳವನ್ನು ನಾವು ನಿಮ್ಗೆ ತೋರಿಸ್ತೀವಿ. ಸೊ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ಹೊಸ ಹೊಸ ವಿಡಿಯೋಸ್ ನಾವು ಬಿಟ್ಟಾಗ ಡೈರೆಕ್ಟ್ ನಿಮಗೆ ನೋಟಿಫಿಕೇಷನ್ ಬರ್ತಾವೆ. ಸೊ ಅಲ್ಲಿವರೆಗೂ ಜೈ ಹಿಂದ್, thank you, ನಮಸ್ಕಾರ.